ಸಂಸದ ಯದುವೀರ್ ಸೇರಿ ಹಲವರನ್ನ ಖಾಕಿ ವಶಕ್ಕೆ ಪಡೆದಿದೆ. ಪ್ರತಿಭಟನೆ ಮಾಡೋದು ನಮ್ಮೆಲ್ಲರ ಹಕ್ಕು, ನಾವು ಹಗರಣದ ವಿರುದ್ಧ ಪ್ರತಿಭಟನೆ ಮಾಡಿದ್ದೇವೆ, ಕಾಂಗ್ರೆಸ್ಸಿಗರು ಹಗರಣವನ್ನ ಮುಚ್ಚಾಕೋದಕ್ಕೆ ಪ್ರತಿಭಟಿಸ್ತಾ ಇದ್ದಾರೆ, ಮೂಡಾ ಹಗರಣವನ್ನ ಸಿಬಿಐಗೆ ವಹಿಸಿ ಅಂತ ಯದುವೀರ್ ಆಗ್ರಹಿಸಿದ್ದಾರೆ. ಬಿಜೆಪಿ ಕಾರ್ಯಕರ್ತರನ್ನ ಖಾಕಿ ಪಡೆ ಮೈಸೂರಿನಲ್ಲಿ ವಶಕ್ಕೆ ಪಡೆದಿದ್ದು, ಸಂಸದ ಯದುವೀರನ್ನ ಕೂಡ ವಶಕ್ಕೆ ಪಡೆದಿದೆ. ಮೂಡಾ ಹಗರಣದ ವಿರುದ್ಧ ಬಿಜೆಪಿ ನಾಯಕರು ಬೀದಿಗಿಳಿದು ಪ್ರತಿಭಟಿಸ್ತಾ ಇದ್ದು, ಅವರನ್ನ ಖಾಕಿ ವಶಕ್ಕೆ ಪಡೆದಿದೆ. ಸಂಸದ ಯದುವೀರನ್ನ ಕೂಡ ವಶಕ್ಕೆ ಪಡೆದಿದ್ದು, ನಾವು ಹಗರಣದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಕಾಂಗ್ರೆಸ್ಸಿಗರು ಹಗರಣವನ್ನ ಮುಚ್ಚಿ ಹಾಕೋದಕ್ಕೆ ಪ್ರತಿಭಟಿಸ್ತಾ ಇದ್ದಾರೆ, ಈ ಮೂಡಾ ಹಗರಣವನ್ನ ಸಿಬಿಐಗೆ ವಹಿಸಿ ಅಂತ ಸಂಸದ ಯದುವೀರ್ ಆಗ್ರಹಿಸಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಸಂಸದ ಯದುವೀರ್ರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೆಳಗಿನಿಂದಲೂ ಕೂಡ ಬಿಜೆಪಿ ಪ್ರತಿಭಟಿಸ್ತಾ ಇದೆ. ಅವರನ್ನ ವಶಕ್ಕೆ ಪಡೆಯುವುದರಲ್ಲಿ ಪೊಲೀಸರು ನಿರತರಾಗಿದ್ದಾರೆ. ನಾವು ಹಗರಣದ ವಿರುದ್ಧ ಪ್ರತಿಭಟಿಸ್ತಾ ಇದ್ದೇವೆ, ಈ ಪ್ರಕರಣವನ್ನ ಸಿಬಿಐಗೆ ವರ್ಗಾಯಿಸಬೇಕು ಅಂತ ಯದುವೀರ್ ಆಗ್ರಹಿಸಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಸ್ಕ್ರೀನ್ನ ಎಡಬಲಗಳಲ್ಲಿ ನಾವು ಗಮನಿಸ್ತಾ ಇರೋದು ಬಿಜೆಪಿಯ ಪ್ರತಿಭಟನೆಯನ್ನ, ಜೊತೆಗೆ ಬಿಜೆಪಿ ನಾಯಕರನ್ನ ವಶಕ್ಕೆ ಪಡೆದಿರೋದನ್ನ. ಇದನ್ನ ಹತ್ತಿಕ್ಕೋದಕ್ಕೆ ಇಂಟ್ರೆಸ್ಟಿಂಗ್ ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಮುಂದಾದ್ರು. ಬ್ಯಾರಿಕೇಡ್ಗಳನ್ನು ಹಾಕಿ ಅವರನ್ನ ತಡೆದಿದ್ದಕ್ಕೆ ಬದಲಿ ರಸ್ತೆಯಲ್ಲಿ ಬಂದು ಮುಂದೆ ಬರೋದಕ್ಕೆ ಸಾಗದರು. ಪೊಲೀಸರು ಸುಸ್ತಾಗಿದ್ದಾರೆ ಅವರನ್ನ ನಿಯಂತ್ರಿಸುವಲ್ಲಿ. ಒಟ್ಟಾರೆ ಮೈಸೂರಿನಾದ್ಯಂತ ಮೂಡ ಹಗರಣದ ವಿರುದ್ಧ ಪ್ರತಿಭಟನೆಯ ಕಾವು ಜೋರಾಗ್ತಾ ಇದೆ.
ಅದೇ ಪ್ರತಿಭಟನೆ ನಮ್ಮ ಹಕ್ಕು, ಇದು ಸಂವಿಧಾನದಲ್ಲಿರುವಂಥದ್ದು ಹಕ್ಕು. ಇದು ಭಾರತ ದೇಶದಲ್ಲಿ ನಮ್ಗೆಲ್ಲರಿಗೂ ಸ್ವಾತಂತ್ರ್ಯ ಇದೆ ಪ್ರತಿಭಟನೆ ನಡೆಸೋದಕ್ಕೆ. ಜನರ ಪರವಾಗಿ ಪ್ರತಿಭಟನೆ ನಡೆಸೋ ಸಮಯದಲ್ಲಿ ಇದು ತುರ್ತು ಪರಿಸ್ಥಿತಿ ತರಾನೇ ಇವತ್ತು ನಮ್ಮನ್ನೆಲ್ಲರೂ ಬಂಧಿಸಿದರೆ ಜನರ ಧ್ವನಿಯಾಗಿ ನಾವು ಯಾವಾಗಲೂ ಇದ್ದೇ ಇರ್ತೀವಿ ಅಂತ ನಾವು ಕೂಡ ಪ್ರಮಾಣವನ್ನು ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮುಂದುವರಿತೀವಿ. ಇದು ಯಾವುದೇ ಒಂದು ಅಡಿ ಮಾಡಿದ್ರು ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ.
ಅದೇನು ಪ್ರತಿಭಟನೆ ಮಾಡ್ತಾ ಇರೋದೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಅವ್ರಿಗೇನು ನಾವು ಮಾಡ್ತಾ ಇರೋದು ಹಗರಣಕ್ಕೋಸ್ಕರ, ಅವ್ರು ಮಾಡ್ತಾ ಇರೋದು ಹಗರಣ ಕವರ್ ಅಪ್ ಮಾಡೋಕ್ಕೋಸ್ಕರ. ಏನು ಅವ್ರು ಸಿ ಬಿ ಐಗೆ ಈ ಕೇಸ್ ಒಪ್ಸ್ಬೇಕು ಅಂತ ನಮ್ಮ ಎಲ್ಲರ ಒಂದು ಘೋಷಣೆ ಮಾಡಿರೋದು. ಆ ನಿಟ್ಟಿನಲ್ಲಿ ಅವ್ರು ಮುಂದುವರಿಲಿ, ರಾಜೀನಾಮೆಯನ್ನು ಕೊಟ್ಟು ಈ ಸಿ ಬಿ ಐಯನ್ನು ಒಪ್ಸ್ಲಿ. ಅದಾದ ನಂತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.